ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸೊ ಈ ಪ್ರಶ್ನೆಗಳು ನಿಮಗೆ ಅಲ್ಲಿ ಸಿಗುತ್ತವೆ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಬನ್ನಿ, ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ. 2011ರ ಜನಗಣತಿಯ ಪ್ರಕಾರ ಭಾರತದ ನಗರ ಜನಸಂಖ್ಯೆ ಶೇಕಡ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 31.16%. ಹೆಚ್ಚಿನ ಮಾಹಿತಿ ನೋಡೋಣ. 2011ರ ಜನಗಣತಿಯ ಪ್ರಕಾರ ಭಾರತದ ಗ್ರಾಮೀಣ ಜನಸಂಖ್ಯೆ 68.8. ನೆಕ್ಸ್ಟ್ ಪಾಯಿಂಟ್, 2001ರ ಜನಗಣತಿಯಲ್ಲಿ ನಗರ ಜನಸಂಖ್ಯೆ 27.81. ಸೊ 2001ರದ್ದು ಕೇಳ್ತಾರೆ, ಹಾಗಾಗಿ ನಾನು ಎಲ್ಲನೂ ನೋಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಪಾಯಿಂಟ್, 2001ರ ಜನಗಣತಿಯಲ್ಲಿ ಗ್ರಾಮೀಣ ಜನಸಂಖ್ಯೆ 72.19%. ನೆಕ್ಸ್ಟ್ ಪಾಯಿಂಟ್, 2011ರ ಭಾರತದ ಜನಗಣತಿ 15ನೇ ಭಾರತೀಯ ಜನಗಣತಿ ಆಗಿದೆ. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಹಿಂದೂ ಜನಸಂಖ್ಯೆ 79.8%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಸಿಖ್ ಧರ್ಮದ ಜನಸಂಖ್ಯೆ 1.72%. ಸೊ ಸ್ನೇಹಿತರೆ, ಈ ಪ್ರಶ್ನೆ ತುಂಬ ಸಾರಿ ಕೇಳಿದ್ದಾರೆ ನೋಡಿ. CHSL ಪರೀಕ್ಷೆಗಳಲ್ಲಿ ಕೂಡ ತುಂಬ ಸಾರಿ ಕೇಳಿದ್ದಾರೆ. ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಮುಸ್ಲಿಂ ಧರ್ಮದ ಜನಸಂಖ್ಯೆ 14.23%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಕ್ರಿಶ್ಚಿಯನ್ನರ ಜನಸಂಖ್ಯೆ 2.30%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಪಾರ್ಸಿ ಧರ್ಮದ ಜನಸಂಖ್ಯೆ 0.24%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಬೌದ್ಧರ ಧರ್ಮದ ಜನಸಂಖ್ಯೆ 0.70%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಜೈನ ಧರ್ಮದ ಜನಸಂಖ್ಯೆ 0.37%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿ ಪ್ರಕಾರ ಜೊರೊಸ್ಟ್ರಿಯನ್ನರ ಜನಸಂಖ್ಯೆ 0.05%. ನೆಕ್ಸ್ಟ್ ಪಾಯಿಂಟ್, 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಹೊಂದಿರುವ ಭಾಷೆ ಹಿಂದಿ ಆಗಿದೆ. ಸೊ ಭಾಷೆ ಬಗ್ಗೆಯೂ ಪ್ರಶ್ನೆ ಕೇಳಿದ್ದಾರೆ, ಹಾಗಾಗಿ ನಾನು ಆ ಪಾಯಿಂಟ್ನ ಕೂಡ ನೋಟ್ ಮಾಡ್ಕೊಂಡಿದ್ದೀನಿ ಪ್ರತಿಯೊಂದು. ಸೊ ನೋಡಿ, 2011ರ ಜನಗಣತಿ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಹಿಂದಿ ಆಗಿದೆ. ಎರಡನೇ ಭಾಷೆ ಬಂಗಾಳಿ, ಮೂರನೇ ಭಾಷೆ ಮರಾಠಿ, ನಾಲ್ಕನೇ ಭಾಷೆ ತೆಲುಗು, ಐದನೇ ಭಾಷೆ ತಮಿಳು, ಆರನೇ ಭಾಷೆ ಗುಜರಾತಿ, ಏಳನೇ ಭಾಷೆ ಉರ್ದು, ಎಂಟನೇ ಭಾಷೆ ಕನ್ನಡ, ಒಂಬತ್ತನೇ ಭಾಷೆ ಒಡಿಯಾ, 10ನೇ ಭಾಷೆ ಮಲಯಾಳಂ, 11ನೇ ಭಾಷೆ ಪಂಜಾಬಿ ಮತ್ತು 12ನೇ ಭಾಷೆ ಅಸ್ಸಾಮಿ. ನೆಕ್ಸ್ಟ್ ಪಾಯಿಂಟ್, ಇಂಡೋ ಆರ್ಯನ್ ಕುಟುಂಬಕ್ಕೆ ಸೇರಿದ ಭಾಷೆಗಳು. ಸೊ ಇವು ಈ ರೀತಿ ಭಾಷೆಗಳ ಕುಟುಂಬಗಳ ಬಗ್ಗೆ ಕೂಡ ಪ್ರಶ್ನೆ ಕೇಳಿದ್ದಾರೆ.
ನೋಡಿ, ಇಂಡೋ ಆರ್ಯನ್ ಕುಟುಂಬಕ್ಕೆ ಸೇರಿದ ಭಾಷೆಗಳು ಅಸ್ಸಾಮಿ, ಪಂಜಾಬಿ, ಒಡಿಯಾ, ಗುಜರಾತಿ, ಮರಾಠಿ ಮತ್ತು ಬಂಗಾಳಿ. ನೆಕ್ಸ್ಟ್ ಪಾಯಿಂಟ್, ಮಲಯಾಳಂ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದೆ. ಸೊ ಮಲಯಾಳಂ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದೆ. ನೆಕ್ಸ್ಟ್ ಪಾಯಿಂಟ್, ಕನ್ನಡ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದೆ. ನೆಕ್ಸ್ಟ್ ಪಾಯಿಂಟ್, ತಮಿಳು ಭಾಷೆಯು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದೆ. ನೆಕ್ಸ್ಟ್ ಪಾಯಿಂಟ್, ತೆಲುಗು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದೆ. ನೆಕ್ಸ್ಟ್ ಪಾಯಿಂಟ್, ಹಿಂದಿ ತನ್ನ ಬೇರುಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಹೊಂದಿದೆ. ಸೊ ಇದು ಇಂಗ್ಲೀಷ್, ಪರ್ಷಿಯನ್, ಟರ್ಕಿಶ್, ದ್ರಾವಿಡ್ ಮುಂತಾದ ಇತರ ಭಾಷೆಗಳ ಪ್ರಭಾವವನ್ನು ಹಿಂದಿಯಲ್ಲಿ ಕಾಣಬಹುದು. ನೆಕ್ಸ್ಟ್ ಕ್ವಶನ್, ಒಂದು ಯುಕ್ಯಾರಿಯೋಟಿಕ್ ಕೋಶದ ಸೈಟೋಪ್ಲಾಸಮ್ ಎರಡು ಮಗಳ ಜೀವಕೋಶಗಳಾಗಿ ವಿಭಜಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸೈಟೋಕಿನೆಸಿಸ್. ಹೆಚ್ಚಿನ ಮಾಹಿತಿ ನೋಡೋಣ. ಸೈಟೋಕಿನೆಸಿಸ್ ಎಂಬುದು ಕೋಶ ವಿಭಜನೆ ಪ್ರಕ್ರಿಯೆಯ ಭಾಗವಾಗಿದೆ ಮತ್ತು ಒಂದು ಯುಕ್ಯಾರಿಯೋಟಿಕ್ ಕೋಶದ ಸೈಟೋಪ್ಲಾಸಮ್ ಎರಡು ಮಗಳ ಜೀವಕೋಶಗಳಾಗಿ ವಿಭಜಿಸುವ ಸಮಯದಲ್ಲಿ ಮೈಟೋಸಿಸ್ನ ಭಾಗವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಸೈಟೋಪ್ಲಾಸ್ಮಿಕ್ ವಿಭಜನೆಯ ಮಿಟೋಸಿಸ್ ಮತ್ತು ಮಿಯೋಸಿಸ್ನಲ್ಲಿ ಪರಮಾಣು ವಿಭಜನೆ ಕೊನೆಯ ಹಂತಗಳಲ್ಲಿ ಅಥವಾ ನಂತರ ಪ್ರಾರಂಭವಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ಮಿಟೋಸಿಸ್ ಸಮಯದಲ್ಲಿ ಕೋಶ ವಿಭಜನೆ ಪ್ರಕ್ರಿಯೆಯನ್ನು ಕಾರ್ಯೋಕಿನೆಸಿಸ್ ಎಂದು ಕರೆಯಲಾಗುತ್ತದೆ. ಕಾರ್ಯೋಕಿನೆಸಿಸ್ ಕೋಶ ವಿಭಜನೆ ಸಮಯದಲ್ಲಿ ಸಂಭವಿಸುವ ಮೊದಲ ಹಂತವಾಗಿದೆ. ಕ್ಯಾರಿಯೋಕಿನೆಸಿಸ್ನಲ್ಲಿ ಜೀವಕೋಶದ ಪುನರುತ್ಪಾದನೆ ಸಂಭವಿಸುತ್ತದೆ. ನೆಕ್ಸ್ಟ್ ಕ್ವಶನ್, ವಿವಿಧ ಹಂತಗಳನ್ನು ಹೊಂದಿರುವ ವಿವಿಧ ಜಾತಿಯ ಸಸ್ಯಗಳು ಮತ್ತು ಪ್ರಾಣಿಗಳ ಲಂಬ ವಿತರಣೆಯನ್ನು ಏನೆಂದು ಕರೆಯುತ್ತಾರೆ? ಸೊ ಇದಕ್ಕೆ ನಾವು ಶ್ರೇಣೀಕರಣ ಅಂತ ಕರಿತೀವಿ. Next question, the blue umbrella ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ರಸ್ಕಿನ್ ಬಾಂಡ್. ಹೆಚ್ಚಿನ ಮಾಹಿತಿ, ಇವರಿಗೆ 1992ರಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು. ಸೊ ಇವರಿಗೆ 1992ರಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್, 1999ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, 2014ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಇವರ ಪ್ರಸಿದ್ಧ ಪುಸ್ತಕಗಳು Roof on the Roof, Rusty the Boy from the Hills, The Girl on the Train, Whispers of the Rain, Angry River, Wind on the Haunted Hill, The Great Train Journey, Tiger in the Tunnel, Tiger in the Tunnel, so ಇದು ಡಬಲ್ ಸರಿಯಾಗಿದೆ ಅಂತೆ. The Golden Years, The Many Joys of Living, A Good Long Life, A Handful of Nuts.
ನೆಕ್ಸ್ಟ್ ಕ್ವಶನ್, ವಿಶ್ವದಲ್ಲಿ ಗೋಧಿ ಉತ್ಪಾದನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ 2ನೇ ಸ್ಥಾನ. ಹೆಚ್ಚಿನ ಮಾಹಿತಿ, ಚೀನಾವು ವಿಶ್ವದಲ್ಲಿ ಅತಿ ಹೆಚ್ಚು ಗೋಧಿ ಬೆಳೆಯುವ ದೇಶವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಉತ್ತರ ಪ್ರದೇಶ ಅತಿ ಹೆಚ್ಚು ಗೋಧಿ ಉತ್ಪಾದಕ ರಾಜ್ಯವಾಗಿದೆ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಭಾರತದ ಫಲವತ್ತತೆ ದರ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 2.2%. ಹೆಚ್ಚಿನ ಮಾಹಿತಿ ನೋಡೋಣ. 2001ರಲ್ಲಿ ಭಾರತದ ಫಲವತ್ತತೆ ದರ 2.5. ನೆಕ್ಸ್ಟ್ ಪಾಯಿಂಟ್, ಭಾರತದ ಒಟ್ಟು ಫಲವತ್ತತೆ ದರಗಳು ರಾಷ್ಟ್ರೀಯ ಮಟ್ಟದಲ್ಲಿ 2.0 ತಲುಪಿದೆ. ಒಟ್ಟು ಫಲವತ್ತತೆ ದರವು 1950ರ ದಶಕದಲ್ಲಿ 6 ಅಥವಾ ಅದಕ್ಕಿಂತ ಹೆಚ್ಚಿತ್ತು. ನೆಕ್ಸ್ಟ್ ಪಾಯಿಂಟ್, TPR ಅಂದರೆ ಭಾರತದ ಫಲವತ್ತತೆ ದರ ಅಥವಾ ರಾಷ್ಟ್ರೀಯ ಫಲವತ್ತತೆ ದರ ಅಂತ. ನಗರ ಪ್ರದೇಶಗಳಲ್ಲಿ 1.6 ಮತ್ತು ಗ್ರಾಮೀಣ ಭಾರತದಲ್ಲಿ 2.1 ಆಗಿದೆ. ಸೊ ಗ್ರಾಮೀಣದಲ್ಲಿ ಎಷ್ಟಿದೆ, ನಗರದಲ್ಲಿ ಎಷ್ಟಿದೆ ಅಂತಲೂ ಪ್ರಶ್ನೆ ಕೇಳ್ಬೋದು. ಕಳೆದ ಒಂದು ದಶಕದಲ್ಲಿ ಭಾರತದಲ್ಲಿ ಸಾಮಾನ್ಯ ಫಲವತ್ತತೆ ದರ 20%ರಷ್ಟು ಕುಸಿದಿದೆ. GFR 15 ಮತ್ತು 49 ವರ್ಷಗಳ ಸಂತಾನೋತ್ಪತ್ತಿ ವಯಸ್ಸಿನ ಒಂದು ವರ್ಷದಲ್ಲಿ 1,000 ಮಹಿಳೆಯರಿಗೆ ಜನಿಸಿದ ಮಕ್ಕಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಸೊ ಭಾರತದ ಫಲವತ್ತತೆ ದರ ಹೇಗೆ ಸೂಚಿಸುತ್ತದೆ ಎಂದು ಪ್ರಶ್ನೆ ಬಂದರೆ, 15ರಿಂದ 49 ವರ್ಷಗಳ ಸಂತಾನೋತ್ಪತ್ತಿ ವಯಸ್ಸಿನ ಒಂದು ವರ್ಷದಲ್ಲಿ 1,000 ಮಹಿಳೆಯರಿಗೆ ಜನಿಸಿದ ಮಕ್ಕಳ ಸಂಖ್ಯೆಯನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಕ್ವಶನ್, 1983ರ ODI cricket ವಿಶ್ವಕಪ್ ಯಾವ ದೇಶದಲ್ಲಿ ಆಯೋಜಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಇಂಗ್ಲೆಂಡ್. ಹೆಚ್ಚಿನ ಮಾಹಿತಿ, 1983ರ ವಿಶ್ವಕಪ್ ವಿಜೇತ ತಂಡ ಭಾರತ, ರನ್ನರ್ ಅಪ್ ತಂಡ ವೆಸ್ಟ್ ಇಂಡೀಸ್. ನೆಕ್ಸ್ಟ್ ಪಾಯಿಂಟ್, 1987ರ ವಿಶ್ವಕಪ್ಪನ್ನು ಭಾರತ್ ಮತ್ತು ಪಾಕಿಸ್ತಾನ್ ಸಹ ಆತಿಥ್ಯ ವಹಿಸಿದವು, ಅಂದರೆ ಆಯೋಜನೆ ಮಾಡಿತ್ತು. ಸೊ 1987ರ ವಿಶ್ವಕಪ್ ವಿಜೇತ ತಂಡ ಆಸ್ಟ್ರೇಲಿಯಾ, ರನ್ನರ್ ಅಪ್ ತಂಡ ಇಂಗ್ಲೆಂಡ್. ನೆಕ್ಸ್ಟ್ ಪಾಯಿಂಟ್, 1996ರ ODI ವಿಶ್ವಕಪ್ ಆಯೋಜನೆ ಭಾರತ್ ಮತ್ತು ಪಾಕಿಸ್ತಾನ್. ನೆಕ್ಸ್ಟ್ ಪಾಯಿಂಟ್, 1996ರ ODI ವಿಶ್ವಕಪ್ ವಿಜೇತ ತಂಡ ಶ್ರೀಲಂಕಾ ಮತ್ತು ರನ್ನರ್ ಅಪ್ ತಂಡ ಆಸ್ಟ್ರೇಲಿಯಾ. ನೆಕ್ಸ್ಟ್ ಪಾಯಿಂಟ್, 2011ರ ODI ವಿಶ್ವಕಪ್ ಆಯೋಜನೆ ಭಾರತ್ ಮತ್ತು ಬಾಂಗ್ಲಾದೇಶ್. ನೆಕ್ಸ್ಟ್ ಪಾಯಿಂಟ್, 2011ರ ODI ವಿಶ್ವಕಪ್ ವಿಜೇತ ತಂಡ ಭಾರತ, ರನ್ನರ್ ಅಪ್ ತಂಡ ಶ್ರೀಲಂಕಾ. Next point, 2023ರ ODI ವಿಶ್ವಕಪ್ ಆಯೋಜನೆ ದೇಶ ಭಾರತ. ನೆಕ್ಸ್ಟ್ ಪಾಯಿಂಟ್, 2023ರ ODI ವಿಶ್ವಕಪ್ ವಿಜೇತ ತಂಡ ಆಸ್ಟ್ರೇಲಿಯಾ, ಹಾಗೆ ರನ್ನರ್ ಅಪ್ ತಂಡ ಭಾರತ. ನೆಕ್ಸ್ಟ್ ಪಾಯಿಂಟ್, ಮೊದಲ ವಿಶ್ವಕಪ್ಪನ್ನು ಜೂನ್ 1975ರಲ್ಲಿ ಇಂಗ್ಲೆಂಡ್ನಲ್ಲಿ ಆಯೋಜಿಸಲಾಯಿತು. ನೆಕ್ಸ್ಟ್ ಪಾಯಿಂಟ್, 1975ರ ODI ವಿಶ್ವಕಪ್ ವಿಜೇತ ತಂಡ ವೆಸ್ಟ್ ಇಂಡೀಸ್ ಮತ್ತು ರನ್ನರ್ ಅಪ್ ತಂಡ ಆಸ್ಟ್ರೇಲಿಯಾ. ನೆಕ್ಸ್ಟ್ ಪಾಯಿಂಟ್, 2019ರ ODI ವಿಶ್ವಕಪ್ ಆಯೋಜನೆ ಇಂಗ್ಲೆಂಡ್ ಮತ್ತು ವೇಲ್ಸ್. ನೆಕ್ಸ್ಟ್ ಪಾಯಿಂಟ್, 2019ರ ODI ವಿಶ್ವಕಪ್ ವಿಜೇತ ತಂಡ ಇಂಗ್ಲೆಂಡ್ ಮತ್ತು ರನ್ನರ್ ಅಪ್ ತಂಡ New Zealand. Next question, God of Small Things ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅರುಂಧತಿ ರಾಯ್. ಹೆಚ್ಚಿನ ಮಾಹಿತಿ ನೋಡೋಣ. ಅರುಂಧತಿ ರಾಯ್ ಅವರು ಮ್ಯಾನ್ ಬುಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ. ಸೊ ಇವರಿಗೆ 1997ರಲ್ಲಿ ಮ್ಯಾನ್ ಬುಕರ್ ಪ್ರಶಸ್ತಿ ನೀಡಲಾಯಿತು. ಸೊ ಯಾವ ಕಾದಂಬರಿಗೆ ಅಂದರೆ The God of Small Things ಕಾದಂಬರಿಗೆ ಅವರಿಗೆ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಅರುಂಧತಿ ರಾಯ್ ಅವರು ಬರೆದ ಪುಸ್ತಕಗಳು The Ministry of Utmost Happiness, Azadi, Freedom, Fascism, Fiction, The End of Imagination, Broken Republic, Kashmir the Case for Freedom, The Cost of Living. Next point, June 2024ರಲ್ಲಿ ಅವರಿಗೆ ಪೆನ್ ಪಿಂಟರ್ ಪ್ರಶಸ್ತಿಯನ್ನು ನೀಡಲಾಯಿತು ಅರುಂಧತಿ ರಾಯ್ ಅವರಿಗೆ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬಹುದು. ನಮ್ಮಲ್ಲಿ ಎಲ್ಲ ರೀತಿಯ PDFಗಳು ಕೂಡ ಲಭ್ಯವಿದೆ. ಸೊ ನಿಮಗೆ ಬೇಕಾದಲ್ಲಿ PDFನ ಪಡ್ಕೊಳ್ಳಿ. ಸೊ ನೋಡಿ, 5000 ಪ್ರಶ್ನೆಗಳ ಕ್ವಶನ್ ಬ್ಯಾಂಕ್ ದೊರೆಯುತ್ತದೆ. ಹಾಗೆ ಟಾಪಿಕ್ ವೈಸ್ PDF, ಹಾಗೆ SSC MTS, CHSL, GD, RPF, previous year question paper PDF ದೊರೆಯುತ್ತದೆ. ಹಾಗೆ monthly current affairs PDF ಕೂಡ ಲಭ್ಯವಿದೆ. ಸೊ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೊಳ್ಳಿ, WhatsApp only. Next question, ಯಾವ ಘರ್ಷಣೆಯನ್ನು ಸ್ವಯಂ ಹೊಂದಾಣಿಕೆ ಶಕ್ತಿ ಎಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಸ್ಥಿರ ಘರ್ಷಣೆ. ಹೆಚ್ಚಿನ ಮಾಹಿತಿ, ಸ್ಥಿರ ಘರ್ಷಣೆ ಬಲ ಅನ್ವಯಿಕ ಬಲಕ್ಕೆ ಅದರ ಮೌಲ್ಯವನ್ನು ಸರಿಹೊಂದಿಸುತ್ತದೆ ಮತ್ತು ದೇಹವನ್ನು ವಿಶ್ರಾಂತಿ ಸ್ಥಿತಿಯಲ್ಲಿ ಇಡುತ್ತದೆ. ಅದಕ್ಕಾಗಿಯೇ ಸ್ಥಿರ ಘರ್ಷಣೆಯ ಬಲವನ್ನು ಸ್ವಯಂ ಹೊಂದಾಣಿಕೆ ಶಕ್ತಿ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ದೇವಪ್ರಯಾಗ್ ಯಾವ ನದಿಗಳ ಸಂಗಮದಿಂದ ಸೃಷ್ಟಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಭಾಗೀರಥಿ ಮತ್ತು ಅಲಕ್ನಂದ ನದಿಗಳ ಸಂಗಮದಿಂದ ಸೃಷ್ಟಿಯಾಗಿದೆ. ಹೆಚ್ಚಿನ ಮಾಹಿತಿ ನೋಡೋಣ. ದೇವಪ್ರಯಾಗು ಅಲಕ್ನಂದ ನದಿಯ 5 ಸಂಗಮಗಳಲ್ಲಿ ಒಂದಾಗಿದೆ. ಅಂದರೆ ಟೋಟಲಿ ಪಂಚಪ್ರಯಾಗ ಅಂತಿದೆ. ಸೊ ಇದು ಕೊನೆಯದಾಗಿದೆ ದೇವಪ್ರಯಾಗ. ಸೊ ನೋಡಿ, ಮತ್ತು ಉಳಿದ 4 ಸಂಗಮಗಳು ಸ್ಥಳಗಳು ಯಾವಂತ ನೋಡಿ. ಒಂದು ನಾವು ವಿಷ್ಣು ಪ್ರಯಾಗ ಅಂತ ಕರಿತೀವಿ. ಸೊ ಇದು ಅಲಕ್ನಂದ ನದಿ ಮತ್ತು ಧೌಳಿಗಂಗೆ ನದಿಯಿಂದ ಸಂಗಮವಾಗಿದೆ. ಇನ್ನೊಂದು ನಂದ ಪ್ರಯಾಗ ಅಂತ ಕರಿತೀವಿ. ಸೊ ಅದು ಅಲಕ್ನಂದ ನದಿ ಮತ್ತು ನಂದಾಕಿನಿ ನದಿಯ ಸಂಗಮ.
ನೆಕ್ಸ್ಟ್ ಮತ್ತೊಂದು ಕರ್ಣಪ್ರಯಾಗ, ಅದು ಅಲಕನಂದ ನದಿಯೊಂದಿಗೆ ಪಿಂಡ ನದಿ ಸಂಗಮದಿಂದ. ಮತ್ತು ಉಳಿದಿದ್ದು ರುದ್ರಪ್ರಯಾಗ್. ಸೊ ಇದು ಅಲಕನಂದ ನದಿಯಿಂದ ಮಂದಾಕಿನಿ ನದಿಯ ಸಂಗಮವಾಗಿದೆ. ಸೊ ದೇವಪ್ರಯಾಗ್ ಎರಡು ಪವಿತ್ರ ನದಿಗಳಾದ ಭಾಗೀರಥಿ ಮತ್ತು ಗಂಗಾ ಮತ್ತು ಅಲಕನಂದ ಸೊ ನಿಂದ ಸಂಗಮವಾಗಿದೆ. ಸೊ ಇದನ್ನು ನಾವು ಮುಖ್ಯ ಸ್ಟ್ರೀಮ್ ಗಂಗಾ ಎಂಬ ಹೆಸರನ್ನು ಕೂಡ ಇದು ಪಡೆದುಕೊಳ್ಳುತ್ತದೆ. ಸೊ ಇದು ಒಂದು ತೀರ್ಥಯಾತ್ರೆ ಆಗಿದೆ. ನೆಕ್ಸ್ಟ್ ಕ್ವಶನ್, ಶಕವಂಶದ ಯಾವ ರಾಜ ಅತ್ಯಂತ ಶಕ್ತಿಶಾಲಿ ಮತ್ತು ಅವನು 130ರಿಂದ 150 ಕ್ರಿಸ್ತಶಕವರೆಗೆ ಆಳ್ವಿಕೆ ನಡೆಸಿದನು? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ರುದ್ರದಮನ್ ಅಥವಾ ರುದ್ರದಮನ್. ಹೆಚ್ಚಿನ ಮಾಹಿತಿ ನೋಡೋಣ. ಶಕ್ ರಾಜವಂಶನು 1ನೇ ಶತಮಾನದಲ್ಲಿ ರಾಜ ಖಾರವೇಲ ಸ್ಥಾಪಿಸಿದ ಅಂತ ಪರಿಗಣಿಸಲಾಗಿದೆ. ಸೊ ಇನ್ನೊಂದು ಪಾಯಿಂಟ್ ಇದೆ ನೋಡಿ, ಇದನ್ನು 1ನೇ ಶತಮಾನದಲ್ಲಿ ಮಧ್ಯ ಏಷ್ಯಾದಿಂದ ಹುಟ್ಟಿಕೊಂಡ ಅಲೆಮಾರಿ ಸಾಕಾ ಬುಡಕಟ್ಟು ಜನಾಂಗದವರು ಸ್ಥಾಪಿಸಿದರು ಅಂತ ಕೂಡ ಪರಿಗಣಿಸಲಾಗಿದೆ. ಸೊ ಶಕ್ ರಾಜವಂಶವು ಇಂಡೋ ಸಿಥಿಯನ್ ಆಡಳಿತಗಾರರ ರಾಜವಂಶವಾಗಿದೆ. ಸೊ ಅವರು ಇಂದಿನ ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಮತ್ತು ವಾಯುವ್ಯ ಭಾರತದ ಭಾಗಗಳನ್ನು ಸುಮಾರು 200ರಿಂದ 400 ಇದುವರೆಗೆ ಆಳಿದರು. ಸೊ ಸ್ನೇಹಿತರೆ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಕ್ಲಾಸಸ್ ನಡೆಯುತ್ತೆ, ಅದು ಹೆಚ್ಚಿನ ಮಾಹಿತಿಯೊಂದಿಗೆ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಿಮಗೆ 3ರಿಂದ 4 ಮಾರ್ಕ್ಸ್ ಫಿಕ್ಸ್ ಆಗಿರುತ್ತೆ. ಸೊ ಪದೇ ಪದೇ ಕೇಳಾಗೋ ಪ್ರಶ್ನೆಗಳನ್ನೇ ನಾನು ತರ್ತೀನಿ. ಸೊ ಪ್ರಿವಿಯಸ್ ಇಯರ್ ಯಾವ ರೀತಿ ಪ್ರಶ್ನೆ ಕೇಳಿದಾರೋ ಅದೇ ಮೇಲೆ ನಾ ಪಾಯಿಂಟ್ಗಳನ್ನ ನೋಟ್ ಮಾಡ್ಕೋತೀನಿ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ 15/8/1995. ಹೆಚ್ಚಿನ ಮಾಹಿತಿ ನೋಡೋಣ. ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆಯಡಿ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಜಾರಿಗೆ ತರಲಾಯಿತು. ನೆಕ್ಸ್ಟ್ ಪಾಯಿಂಟ್, ಮರಣದ ಸಂದರ್ಭದಲ್ಲಿ ಕುಟುಂಬದ ಮುಖ್ಯಸ್ಥರ ವಯಸ್ಸು 18ಕ್ಕಿಂತ ಹೆಚ್ಚಿಗೆ ಮತ್ತು 59ಕ್ಕಿಂತ ಕಡಿಮೆ ಇರಬೇಕು. ಸೊ ಈ ಯೋಜನೆಯಡಿಯಲ್ಲಿ 20,000 ನೆರವು ನೀಡಲಾಗುತ್ತದೆ. ಸೊ ಒಂದೊಂದು ಸಾರಿ ಯೋಜನೆಯಲ್ಲಿ ವಯಸ್ಸನ್ನು ಕೂಡ ಕೇಳ್ತಾರೆ. ಸೊ ಅದರ ಕಡೆಯೂ ಗಮನ ಕೊಡಿ. ನೆಕ್ಸ್ಟ್ ಕ್ವಶನ್, ಭರತನಾಟ್ಯ ಭಾರತೀಯ ನೃತ್ಯದ ಶೈಲಿಯಾದ ಪಂಡನಲ್ಲೂರು ಶೈಲಿಯ ಪ್ರತಿಪಾದಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಮೀನಾಕ್ಷಿ ಸುಂದರಂ ಪಿಳ್ಳೈ. ಸೊ ಅವರು ಪಂಡನೂರು ಶೈಲಿಯ ಭರತನಾಟ್ಯದ ಗುರು ಆಗಿದ್ದಾರೆ. ಹೆಚ್ಚಿನ ಮಾಹಿತಿ, ಮೀನಾಕ್ಷಿ ಸುಂದರಂ ಪಿಳ್ಳೈ ಅವರು ಭರತನಾಟ್ಯ ನೃತ್ಯಗಾರರು. ಸೊ ಅವರು ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೂಡ ಪ್ರಶ್ನೆ ಕೇಳ್ತಾರೆ. ಸೊ ತುಂಬ ಸಾರಿ ಕೇಳಿದ್ದಾರೆ ಕೂಡ.
ನೆಕ್ಸ್ಟ್ ಪಾಯಿಂಟ್, ಅವರು ದಕ್ಷಿಣ ಭಾರತದ ತಮಿಳುನಾಡಿನ ತಂಜಾವೂರು ಜಿಲ್ಲೆ ಪಂಡನಲ್ಲೂರು ಮನೆಯಲ್ಲಿ ವಾಸಿಸುತ್ತಿದ್ದರು. ಸೊ ಒಂದೊಂದು ಸಾರಿ ಅವರು ಯಾವ ಮನೆತನಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೂಡ ಪ್ರಶ್ನೆ ಕೇಳ್ತಾರೆ. ಸೊ ಪಂಡನಲ್ಲೂರು. ನೆಕ್ಸ್ಟ್ ಪಾಯಿಂಟ್, ಭರತನಾಟ್ಯದಲ್ಲಿ 7 ಶೈಲಿಗಳಿವೆ. ಸೊ ನೋಡಿ, ಭರತನಾಟ್ಯದಲ್ಲಿ ಒಟ್ಟಾಗಿ 7 ಶೈಲಿಗಳಿವೆ. ಸೊ ಜಾಸ್ತಿ ಪ್ರಶ್ನೆಗಳು ಬರೋದು ಪಂಡನಲ್ಲೂರು ಮತ್ತು ಕಲಾಮಂಡಲಂ ಶೈಲಿಗಳ ಮೇಲೆ ಪ್ರಶ್ನೆ ತುಂಬ ಸಾರಿ ಕೇಳ್ತಾರೆ. ಸೊ ನಾ 7 ಶೈಲಿಗಳನ್ನು ನೋಟ್ ಮಾಡ್ಕೊಂಡು ನೋಡಿ. ಮೆಲ್ಲತ್ತೂರು ಶೈಲಿ ಮೊದಲನೇದು. ಸೊ ಇದನ್ನು ಮಂಗುಡಿ ದೊರೈರಾಜ್ ಅಯ್ಯರ್ ಅವರು ಅಭಿವೃದ್ಧಿಪಡಿಸಿದರು. ನೆಕ್ಸ್ಟ್ ಪಾಯಿಂಟ್, ಎರಡನೇದಾಗಿ ಪಂಡನಲ್ಲೂರು ಶೈಲಿ. ಸೊ ಇದನ್ನು ಮೀನಾಕ್ಷಿ ಸುಂದರಂ ಪಿಳ್ಳೈ ಅವರು ಅಭಿವೃದ್ಧಿಪಡಿಸಿದರು. ಮೂರನೇದು ಕಲಾಕ್ಷೇತ್ರ ಶೈಲಿ. ಸೊ ಇದನ್ನು ರುಕ್ಮಿಣಿ ದೇವಿ ಅರುಂಡೇಲ್ ಮತ್ತು ಅವರ ಪತಿ ಜಾರ್ಜ್ ಅರುಂಡೇಲ್ ಸಂಸ್ಥೆಯನ್ನು ಸ್ಥಾಪಿಸಿದರು. ಸೊ ಇದು ಸದ್ಯಕ್ಕೆ ಚೆನ್ನೈಯಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ನಾಲ್ಕನೇ ಶೈಲಿ ನೋಡಿ, ತಂಜೂರು ಶೈಲಿ. ಸೊ ತಂಜಾವೂರಿನ ಕ್ವಾರ್ಟೆಟ್ನ ಪೂರ್ವಜರಾದ ತಂಜೋರೇರ್ ನಟುವನಾರ್ ಕುಟುಂಬದ ಮೂಲಕ ಹರಡಿತು. ನೆಕ್ಸ್ಟ್ ಪಾಯಿಂಟ್, ಐದನೇ ಸೊ ವಜೂರು ಶೈಲಿ. ಸೊ ರಾಮಯ್ಯ ಪಿಳ್ಳೈಯವರು ಪ್ರಸಿದ್ಧ ಗುರು. ನೆಕ್ಸ್ಟ್ ಪಾಯಿಂಟ್, ಆರನೇ ಶೈಲಿ ಮೈಸೂರು ಶೈಲಿ, ಜಟ್ಟಿ ತಾಯಮ್ಮ ನೃತ್ಯದ ಸಂಸ್ಥಾಪಕಿ. ಪ್ರಶ್ನೆ 7, ಕಲಾಮಂಡಲಂ ಶೈಲಿ. ಮೋಹಿನಿಯಟ್ಟಂ ಮತ್ತು ಕಥಕ್ಕಳಿಯ ಪ್ರಭಾವದಿಂದ ಅದು ಈಗ ಭರತನಾಟ್ಯದ ಕಲಾಮಂಡಲಂ ಶೈಲಿ ಎಂದು ಗುರುತಿಸಲ್ಪಟ್ಟಿದೆ. ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಡೈಲಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.